ಕಂಡ ಪರಜೀವನನ್ನು ಭಯಗೊಂಡನು ಕಮಲಾಸನನು, ಮಂಡೆಯ ಬಾಗುತ ಬನಗೆ ಉತ್ತಂಡ ಪ್ರಮಾಣ ಕೈಯಲಿಗೆ. ಆ
ಶಂಕರ ಪ್ರಣಾಮಗಳು.
ವಂದನೆ ಕೆಲ ತಿರಸ್ಕಾರ, ವಂದನೆ ಕೆಲ ತಿರಸ್ಕಾರ, ಮತಾಂಧನೆ ಕಮಲ ಕುಮಾರ, ಮತಾಂಧನೆ ಕಮಲ ಕುಮಾರ, ಇಂತತಿ ಇಂತತಿ ಮೋದಿಸುತೆಯ ಗುಣದಿಂದಲೇ ಕೂಡಿದೆ ಗುಡಿಯು ತಿರಸ್ಕಾರ.
ವಂದನೆಗೆಲ ತಿರಸ್ಕಾರ.
ಯಾಕೋ
ಬ್ರಹ್ಮ ಶಾರದೆಯನ್ನ ಕೂಡುದು ಯಾಕೆ?
ಸುತ ಎಲ್ಲ
ಎಲ್ಲವೂ ಶಾರದೆಯು, ಸುತೆಯೆಲ್ಲವೂ ಶಾರದೆಯು, ವರಕ್ರತು ಸಂಭವೆಯ ಸತಿಯು, ವರಕ್ರತು ಸಂಭವೆಯ ಸತಿಯು. ಸೀತಗಳಲ್ಲಿ ಕತಿಯೇಕೆ ಗ್ರಹಿಸುತ್ತ ನೀ ನೋಡು ಪರಾಗಿ.
ಶಂಕರ ಎಂದರೆ ಶುಭವನ್ನು ಕೊಡುವನು. ಜ್ಞಾನನಿಧಿಯೂ ಹೌದು, ಜ್ಞಾನೇಶ್ವರ.
ಸರಿ.
ಲೋಕರಿಗೆ ತಿಳಿಯದೇ ಇರಲಿ, ನಾನು ಮಗಳನ್ನು ಕೂಡಿದೆ ಎನ್ನುವುದು ನಿನ್ನ ಆಕ್ಷೇಪ.
ಹಾ ಹಾ ಹಾ
ಅವಳು ಕೃತು ಸಂಭವೆ, ಸುತೆಯೆಲ್ಲವೂ ಶಾರದೆಯು ಕ್ರತು ಸಂಭವೆಯ.
ಹಾ ಯಾರನ್ನ
ವಂಚಿಸುತ್ತೀಯ, ಯಾರನ್ನು ವಂಚಿಸುತ್ತೀಯ? ಸುಕುಮಾರಿಯಲನೆ ಶಾರದೆಯ, ಸುಕುಮಾರಿಯಲನೆ ಶಾರದೆಯ. ಈ ರೀತಿಯ ದುಷ್ಕೃತಿಗೆ ನಾ ಬೋರನೆ ಶಿಕ್ಷಿಪೆ ನಿನಗೆ,
ಅಮ್ಮ, ಯಾರನ್ನ ವಂಚಿಸುತ್ತಿರುವೆ? ದಡಿಗನೋರ್ವ ಬಡಿಗೆಯನ್ನ ಹಿಡಿದು ಹುಡುಗನೋರ್ವನನ್ನ ದಂಡಿಸುತ್ತಾನೆ. ನೋವಿಗೆ ಒಳಗಾದಂತ ಹುಡುಗ ಬಡಿಗೆಯನ್ನು ಹಿಡಿದು ಪ್ರಶ್ನಿಸುವುದಲ್ಲ, ಕ್ರತುಮುಖದಿಂದ ನೀನು ಪಡೆದವನು, ನೀನು ತಂದೆ, ಅವಳು ಮಗಳು, ನಿನ್ನನ್ನು ಶಿಕ್ಷಿಸುತ್ತೇನೆ.
ಶಿಕ್ಷಿಪೆನೆಂದರೆ ನೀನು, ಶಿಕ್ಷಿಪೆನೆಂದರೆ ನೀನು ಎಲೆ ಮುಕ್ಕಣ್ಣನೆ ಭಯ ಪಟ್ಟೆನು, ಎಲೆ ಮುಕ್ಕಣ್ಣನೆ ಭಯ ಪಟ್ಟೆನು. ಮುಗಿಪನಲ್ಲವ ನಿನ್ನ ನೀ ಇರುವನೆಲ್ಲವ ತನ್ನ.
ಸರಿ ತಪ್ಪುಗಳನ್ನು ವಿಚಾರ ಮಾಡದೆ ಕೇವಲ ಶಿಕ್ಷಿಸುವ ಅಧಿಕಾರ ತನಗಿದೆ ಎಂದು ಆಡಿದೆ ಅಂತಾದರೆ ಶಿಕ್ಷಿಪೆನೆಂದರೆ ನೀನು ಮುಕ್ಕಣ್ಣನೆ ಭಯ ಪಡೆನು.
ಹಾ. ಹ್ಮ್. ಹ್ಮ್. ಹಾ. ಹಾ.
ಯಾಕೆಂದ್ರೆ ಶಿಕ್ಷಿಸುವವನು ದೊಡ್ಡವನಾಗಿರಬೇಕು, ಶಿಕ್ಷೆ ಪಡೆಯುವವನು ಸಣ್ಣವನಾಗಿರಬೇಕು.
ಹ್ಮ್. ಹೌದು. ಹ್ಮ್.
ಅದಲ್ಲ, ನಾವು ಸಮಾನರು, ಏನು ಅಧಿಕಾರ ಇದೆ?
ಹಾ. ನಿಂದಿಸುವೆ ಯಾಕೆಲವ,
ಬ್ರಹ್ಮನೇ
ನಿಂದಿಸುವೆ ಯಾಕೆಲವ,
ಬ್ರಹ್ಮನೇ
ಎನ್ನಿಂದಲಧಿಕ ನೀನೇನು,
ನಂದಿವಾಹನ, ನಂದಿವಾಹನ ನಾನು ಎನ್ನಿಂದ ಅಧಿಕ ನೀನೇನು?
ಅಧಿಕ ನೀನೇನು?
ನಿಂದಿಸುವೆ ಏ ಕೆಲವೋ ಈಶನೇ, ನಿಂದಿಸುವೆ ಏ ಕೆಲವು ಈಶನೇ, ಹಂಸ ವಾಹನ ನಾನು, ಹಂಸ ವಾಹನ ನಾನು, ಎನ್ನಿಂದಲಧಿಕ ನೀ ಏನು?
ನಾನೇನು ಬಲ್ಲೆಯ?
ಮಂದಿರವು ಕೈಲಾಸಗಿರಿ, ಮಂದಿರವು ಕೈಲಾಸಗಿರಿ ಎನಗೆ,
ಆಹಾ, ನಾನು
ಎನ್ನಿಂದ ಅಧಿಕ, ಎನ್ನಿಂದ ಅಧಿಕ ನೀ ಏನು?
ನೀನೇನು? ಏನು? ಏನು?
ನೋಡ,
ಸತ್ಯಲೋಕವು ಮಂದಿರವು, ಸತ್ಯಲೋಕವು ಮಂದಿರವು ಎನಗೆ, ಎನಗೆ ಎನ್ನಿಂದಲೂ ಅಧಿಕ ಏನು?
ನಾನು
ಲಯದ ಕಾರ್ಯವು, ಲಯದ ಕಾರ್ಯವು, ಲಯದ ಕಾರ್ಯವು ಎನಗೆ,
ಲಯಕ
ಲಯದ ಕಾರ್ಯವು ಎನಗೆ ಅಧಿಕ, ಎನ್ನಿಂದಲೂ ಅಧಿಕ ನೀ ಏನು?
ನನ್ನಿಂದಲೂ ಅಧಿಕ ನೀನು ಏನು?
ನೀನು ಹೇಗೆ
ಸೃಷ್ಟಿ ಕಾರ್ಯವು ಎನಗೆ, ಸೃಷ್ಟಿ ಕಾರ್ಯವು ಎನಗೆ, ಎನ್ನಿಂದ ಅಧಿಕ, ಎನ್ನಿಂದ ಅಧಿಕ ನೀ ಏನು?
ಹೇಳು, ಹೇಳು, ಏನು
ಪಂಚಮುಖದಿಯೋ
ಓ ಬಿಂಬ
ಕಂಗೊಳಿಪ ಪಂಚಮುಖದಿಯೋ ಕಂಗೊಳಿಪ ಈಶ ಜಗದೀಶ ಸರ್ವೇಶ.
ಶೋಭಿಪ ಈಶ ಜಗದೀಶ
ಕಂಗೊಳಿಪ ಈಶ ಜಗದೀಶ ಸರ್ವೇಶ ನಾನು, ಎನ್ನಿಂದ ಅಧಿಕ ಏನು?
ಪಂಚಮುಖದಿಂದ ಶೋಭಿಪ ಜಗದೀಶ ರುದ್ರ ನಾನು.
ಜಗದೀಶ ಅಲ್ಲ, ಐದು ಮುಖ ಅಲ್ಲ,
ಹೌದೌದು. ಹ್ಮ್.
ನಳಿನ ಜಾತನು ಯೋಗ ಬಲದಲ್ಲಿ ತೊಳುವದೆಯ ಮತ್ತೊಂದು ತಲೆಯನು, ತೊಳುವದೆಯ ಮತ್ತೊಂದು ತಲೆಯನ್ನು ತಳೆದು ಮೆರೆದನು ನೀನು ಪಂಚಮುಖಾಗಿ.
ಕೇಳು. ಯೋಗ ಬಲದಲ್ಲಿ ಅರವೇ. ನಾನು ಚತುರ್ಮುಖ ಬ್ರಹ್ಮ ಪರಮೇಷ್ಠಿ, ಪರಮೇಶ ಅಲ್ಲ ಪರಮೇಷ್ಠಿ.
ಹ್ಮ್
ಐದು ಮುಖದಿಂದ ಶೋಭಿಸುತ್ತಾ ನನ್ನಿಂದ ಅಧಿಕ ನೀನೆಂದು ವಾದಿಸ್ತೀಯ ಅಂತಾದರೆ ಸೃಷ್ಟಿಸುವ ಕಾರ್ಯವನ್ನು ಪಡೆದವನು ನಾನು.
ಹ್ಮ್ ಹ್ಮ್ ಹ ಹ
ಯೋಗ ಬಲದಿಂದ ಐದನೆಯ ಮುಖವನ್ನು ಸೃಷ್ಟಿಸಿ.
ತೊಳೆದೆಯೋ ಮತ್ತೊಂದು ತಲೆಯ, ತೊಳೆದೆಯೋ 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 ಮತ್ತೊಂದು ತಲೆಯನ್ನು ತೊಳುವುದನ್ನ ಕಡಿದಿ ಅದನ್ನ ಕಡಿದ ಚೂಟದ ಉಳಿಯಗೊಡದೆಂದಿರುತ್ತ ಗೋಪತಿ ಗಳಲಂದು.
ಸೃಷ್ಟಿಕರ್ತನಾದಂತ ನೀನು ಇನ್ನೊಂದು ತಲೆಯನ್ನ ಸೃಷ್ಟಿಸಿದ್ಯಾ? ಇದು ಅಕ್ರಮ ಸೃಷ್ಟಿ.
ಅದಕ್ಕೆ
ಈ ತಲೆಯನ್ನ ಚೂಡ್ತೇನೆ. ಹಾ
ನನ್ನ ತಲೆಯನ್ನು ನೀನು ಗರ್ವದಿಂದ ಚಿವುಟಿದೆಯಾದರೆ ಬಿಡದ ನಾನು ಅದೇ ಕೈಯನ್ನು ಕಚ್ಚಿ ಹಿಡಿದು brahma kapalaವೆಂದೇ ಪರಿಗಣಿಸಿ ನಿನ್ನ ಕೈಯಿಂದ ಭಿಕ್ಷೆ ಪಾತ್ರೆಯನ್ನು ಇರಿಸಿ ಪ್ರಪಂಚದುದ್ದಕ್ಕೂ ಬೇಡಿಸ್ತೆ.
ಹ್ಮ್ ಹ್ಮ್ ಹ ಹ ಹ ಹ ಹ ಏನೇ ಬಂದರೂ ಅನುಭವಿಸ್ತೇನೆ.
ಬೇಡ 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 ಬೇಡ.
ಬೆರಳದೌಟ್ರದೆ ಪಿಡಿದು, ಬೆರಳದೌಟ್ರದೆ ಪಿಡಿದು ವಿಧಿರುಂಡ ಮೃಡಗಿರಿ ಹೊರಳಿದು ಬಿದ್ದೆದ್ದು ನರಳಿದು ಕೆರಳಿದು ಮೆಟ್ಟಿದು ತಟ್ಟಿದು ಮೆಟ್ಟಿದು ತಟ್ಟಿದು ಕುಟ್ಟಿದು ಬಿಡಿದನು.
ತೋರದೆ ಮೆಟ್ಟಿದವು
ಅಯ್ಯೋ
ಮುಟ್ಟಿದೋ ಮರುಗುತ್ತಲೀ.
ಅಯ್ಯೋ
ಅಯ್ಯೋ ಮಾಡುವುದೇನು ತಡೆಯದು ನೋವು. ಅಯ್ಯೋ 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 ಮಾಡುವುದೇನು ತಡೆಯದು ನೋವು.
ಅಯ್ಯೋ ಅಯ್ಯೋ
ಎನ್ನ ಕೈಯೊಳು ನೆಲಸಿತಲ್ಲೋ ವಿಧಿ ಕಪಾಲವು, ಎನ್ನ ಕೈಯೊಳು ನೆಲಸಿತಲ್ಲೋ ವಿಧಿ ಕಪಾಲವು.
ಅಯ್ಯೋ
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 ಅಯ್ಯೋ ಮಾಡುವುದೇನು ತಡೆಯದು ನೋವು. ಅಯ್ಯೋ.
ಅಯ್ಯೋ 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 ಅಯ್ಯೋ, ಏನ್ ಮಾಡೋಣ? ಸೃಷ್ಟಿಕರ್ತನಾದಂಥ ಬ್ರಹ್ಮ ಮಗಳನ್ನ ಕೂಡಿದ ಪ್ರಯುಕ್ತವಾಗಿ ತಲೆಯನ್ನ ಸೃಷ್ಟಿಸಿದ. ಆಮೇಲೆ ಆ ಬ್ರಹ್ಮನ ತಲೆಯನ್ನ ಚೂಟಿದೆ. ಆ ವಿಧಿ ಕಪಾಲ ನನ್ನ ಕರ ಕಚ್ಚಿತಲ್ಲ, ಬಡಿದೆ, ಕುಟ್ಟಿದೆ, ಮೆಟ್ಟಿದೆ. ಎಷ್ಟೇ ಮೆಟ್ಟಿದ್ರು ಬಡಿದ್ರು ಕೈ ಹಿಡಿದಂತ ಕಚ್ಚಿದಂತ ಈ ಕಪಾಲ ನನ್ನ ಕರವನ್ನ ಬಿಡ್ತಾ ಇಲ್ವಲ್ಲ. ಛೇ, ವಿಧಿ ಕಪಾಲ ಕರವನ್ನ ಬಿಡೋದಿಲ್ಲ ಅಂತ ಆದ್ರೆ ಬ್ರಹ್ಮಹತ್ಯಾ ದೋಷ ನನ್ನ ಪಾಲಿಗೆ ಅಂಟಿಕೊಂಡಿತು. ಏನ್ ಮಾಡೋಣ? ಜೀವವನ್ನೇ ಹಿಂಡುತ್ತಾ ಇದೆ, ಹಿಂಡುತ್ತಾ ಇದೆ.
ರಕ್ತ ಮಾಂಸವನ್ನೆಲ್ಲ ಕೇಳುವುದೇನೋ, ರಕ್ತ ಮಾಂಸವನ್ನೆಲ್ಲ ಕೇಳುವುದೇನೋ ಎಂದು ಭಕ್ತ ಪಾಲಕ ರುದ್ರ ಅರಿತ ಗುಟ್ಟನ್ನು, ಎಂದು ಭಕ್ತ ಪಾಲಕ ರುದ್ರ ಅರಿತ ಗುಟ್ಟನ್ನು.
ಅಯ್ಯೋ
ಅಯ್ಯೋ
ಅಯ್ಯೋ ಅಯ್ಯೋ,
ಅಯ್ಯೋ ಮಾಡುವುದೇನು ತಡೆಯದು ನೋವು.
ಏನ್ ಮಾಡೋಣ? ರಕ್ತ ಮಾಂಸವನ್ನೆಲ್ಲ ಕೇಳುತ್ತಾ ಇದೆ, ಬೊಬ್ಬೆ ಹಾಕುತ್ತಾ ಇದೆ, ನನ್ನ ಜೀವವನ್ನೇ ಹಿಂಡುತ್ತಾ ಇದೆ, ಕೈಕಾಲು ಸೋಲುತ್ತಾ ಇದೆ. ಹಾಗಿದ್ರೆ ಏನ್ ಮಾಡಬೇಕು? ಒಂದು ಮಾತನ್ನ ಆಡಿದ್ದಾನೆ, ನನ್ನ ತಲೆಯನ್ನ ನೀನು ಚೂಟಿದೆ ಅಂತಾದ್ರೆ ಮರು ಗಳಿಗೆಯಲ್ಲಿ ಭಿಕ್ಷೆಯನ್ನ ಬೇಡುವಂತ ಸ್ಥಿತಿಗೆ ಒಳಗೆ ಮಾಡದೇ ಇದ್ರೆ ಬ್ರಹ್ಮ ನಾನಲ್ಲ ಅಂತ ಹೇಳ್ದ. ಅಂತ ಪರಿಸ್ಥಿತಿ ಲೋಕ ಅಧ್ಯಕ್ಷನಾದಂಥ ಲಯಕಾರಿಯಾದಂಥ ಈಶನಿಗೆ ಅಂತ ಪರಿಸ್ಥಿತಿ ಬಂತೆ. ಮನೆ ಮನೆ ತಿರುಗಿ ಲೋಕ ಲೋಕವನ್ನ ಸಂಚಾರ ಮಾಡುವಂತ ಪರಿಸ್ಥಿತಿ ನನ್ನ ಪಾಲಿಗೆ ಬಂತೆ. ಭಕ್ತರ ಇಷ್ಟಾರ್ಥವನ್ನ ಈಡೇರಿಸುವಂತ ಈಶ ಅವರ ಮನೆಗೋಗಿ ಭವತಿ ಭಿಕ್ಷಾಂದೇಹಿ ಎಂದು ಭಿಕ್ಷಾ ಪಾತ್ರೆಯನ್ನ ಹಿಡಿದು ಬೇಡು ಬೇಡುವಂತ ಪ್ರಸಂಗಕ್ಕೆ ನಾನು ಮುಂದಾದನೆ. ಅನುಭವಿಸಲೇಬೇಕು, ವಿಧಿಯ ಸಂಕಲ್ಪ ಹಾಗೆ ಅಂತ ಆದ್ರೆ ಭಿಕ್ಷೆಯನ್ನ ಬೇಡುತ್ತಾ ನಡೀತೇನೆ.
ಶಿವನು ಭಿಕ್ಷಕ್ಕೆ ಬಂದ ನೀಡುಬಾರೆ ತಂಗಿ, ಇವನಂತ ಚೆಲ್ವರಿಲ್ಲ ನೀಡುಬಾರೆ. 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 ಒಂದೇ ಕೈಯಲ ಕೋಲ ಕಾಣೆ, ಬೆನ್ನ ಹಿಂದೆ ಕಟ್ಟಿರುವ ತ್ರಿಶೂಲ ಕಾಣೆ. ಒಂದೇ ಕೈಯಲ ಜನ ಕೋಲ ಕಾಣೆ, ಬೆನ್ನ ಹಿಂದೆ ಕಟ್ಟಿರುವ ತ್ರಿಶೂಲ ಕಾಣೆ.
ಭವತಿ ಭಿಕ್ಷಾಂದೇಹಿ.
ನಂದಿಯ ಕೋಲು ಪತಾಕೆ ಕಾಣೆ, ಮತ್ತೆ ಒಂದೊಂದೇ ಪಾದದ ಶೌರ್ಯ ಕಾಣೆ. ಶಿವನು ಭಿಕ್ಷಕ್ಕೆ ಬಂದ ನೀಡುಬಾರೆ ತಂಗಿ, ಇವನಂತ ಚೆಲ್ವರಿಲ್ಲ ನೀಡುಬಾರೆ. ಶಿವನು ಭಿಕ್ಷಕ್ಕೆ ಬಂದ ನೀಡುಬಾರೆ ತಂಗಿ, ಇವನಂತ ಚೆಲ್ವರಿಲ್ಲ ನೀಡುಬಾರೆ. ಶಿವನು ಭಿಕ್ಷಕ್ಕೆ ಬಂದ ನೀಡುಬಾರೆ ತಂಗಿ, ಇವನಂತ ಚೆಲ್ವರಿಲ್ಲ ನೀಡುಬಾರೆ. ಮೈಯೆಲ್ಲ ಹಾವಿನ ಮತ್ತ ಕಾಣೆ, ಬಲದ ಕೈಯಲ್ಲಿ ಹಿಡಿದ ನಗರ ಬೆತ್ತ ಕಾಣೆ. ವಯ್ಯಾರ ಮೂರು ಲೋಕರ್ತ ಕಾಣೆ, ತಕ ತಯ್ಯ ತಯ್ಯಾನೊಂದತ್ತ ಕಾಣೆ.
ಗತಿಯ ಅಯ್ಯನೊಂದತ ಕಾಣೆ. ಶಿವನು ಭಿಕ್ಷಕ್ಕೆ ಬಂದ ನೀಡುಬಾರೆ ತಂಗಿ, ಶಿವನಂತ ಚಲ್ವರಿಲ್ಲ ನೀಡುಬಾರೆ. ಶಿವನು ಭಿಕ್ಷಕ್ಕೆ ಬಂದ ನೀಡುಬಾರೆ ತಂಗಿ, ಶಿವನಂತ ಚಲ್ವರಿಲ್ಲ ನೀಡುಬಾರೆ. ಶಿವನು ಭಿಕ್ಷಕ್ಕೆ ಬಂದ ನೀಡುಬಾರೆ, ಶಿವನು ಭಿಕ್ಷಕ್ಕೆ ಬಂದ ನೀಡುಬಾರೆ ತಂಗಿ, ಶಿವನಂತ ಚಲ್ವರಿಲ್ಲ ನೀಡುಬಾರೆ. ಇತರ ಯಕ್ಷಲೋಕದಲ್ಲಿ ಯಕ್ಷಿಳಿಯುವುದು ಇತರದು ಏನಂಬೆ? ತೈ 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 ತೈ. ಚೋದಿಗ ವರ ಯಕ್ಷ ಸತಿಯ, ಚೋದಿಗ ಚೋದಿಗ ವರ ಯಕ್ಷ ಸತಿಯರು ಆದೆಯಿಂದಲೇ ದುಷ್ಟ ಕಾರ್ಯನು.